ಧಾರವಾಡ ಕ್ಷೇತ್ರದಿಂದ ಇವರು ಜೋಶಿ ಅವ್ರ ವಿರುದ್ಧ ಏನಾದರೂ ಕಣಕ್ಕಿಳಿಯೋ ಪ್ಲಾನ್?
ನೋಡ್ರಿ, ಈಗಾಗಲೇ ನಾನು ಸಾಕಷ್ಟು ಸಲ ಸ್ಪಷ್ಟೀಕರಣ ಕೊಟ್ಟಿದ್ದೇನೆ.
Okay sir.
ನಾನು ಆಸ್ಪರೆಂಟ್ ಅಲ್ಲ ಅಂತ ಕ್ಲಿಯರಾಗಿ ಹೇಳಿದ್ದೇನೆ.
Okay
ಮತ್ತು ಅದ್ರ ಬಗ್ಗೆ ಪದೇ ಪದೇ ಚರ್ಚೆ ಮಾಡುವಂಥದ್ದು ಅವಶ್ಯಕತೆ ಇಲ್ಲ.
sir, BJP ಅವರು ಏನಾದ್ರು ಮತ್ತೆ ನಿಮ್ಮನ್ನ ಕರೀತಾ ಇದ್ದಾರೆ? ಏನಾದರೂ ಮರಳಿ ತರುವ ಯತ್ನ ಏನಾದ್ರು ನಡೀತಾ ಇದೆಯಾ?
ಯಾರು ನಿಮ್ಗೆ ಯಾರು ಹೇಳಿದ್ರು?
ಅಲ್ಲ, ಇರ್ಬೋದೇನೋ ಅಂತ.
ಅಲ್ಲ, ಇದಕ್ಕೂ ಸಾಕಷ್ಟು ಸಲ ಆನ್ಸರ್ ಕೊಟ್ಟಿದ್ದೇನೆ.
ಓಕೆ, ಏನು ಅಂಥದ್ದು ಏನಿಲ್ಲ
ಯಾರು ಕರೆದಿಲ್ಲ, ಹೋಗುವಂಥ ಪ್ರಶ್ನೆಯೂ ಇಲ್ಲ.
ಸರ್, ಕೃಷಿ ಸಚಿವರು ರೈತರ ಬಗ್ಗೆ ಮಾತಾಡಿರುವಂಥದ್ದು ತೀವ್ರ ಚರ್ಚೆ ಆಗ್ತಿದೆ.
ಈಗ ಸರ್ ಯತ್ನ
ಆದರೆ ಎಲ್ಲೂ ಕೂಡ ಸಾರ್ವಜನಿಕ ಆದರೂ ಅವರು ಒಂದು ಕ್ಷಮೆ ಕೇಳಿದ ರೈತರನ್ನು ಅಂತ ಹೇಳುವಂಥದ್ದು.
ನೋಡ್ರಿ, ಅದು ಅವರು ವೈಯಕ್ತಿಕವಾದಂಥ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಅದಕ್ಕೆ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಈಗಾಗಲೇ ಅದನ್ನು ಹೇಳಿ ಒಂದು 3-4 ದಿವಸ ಆಯಿತು. ಹೀಗಾಗಿ ನೋಡ್ರಿ, ಅವರು ಯಾರ್ಯಾರು ಯಾರ್ಯಾರು ಮಿನಿಸ್ಟರ್ ಹೇಳಿಕೆ ಕೊಡ್ತಾರೆ, ಮತ್ತೊಂದು ಕೊಡ್ತಾರೆ, ಅದಕ್ಕೆ ಜಗದೀಶ್ ಶೆಟ್ಟರ್ ಸ್ಪಷ್ಟೀಕರಣ ಕೊಡುವಂಥದ್ದು ಅವಶ್ಯಕತೆ ಇಲ್ಲ.
ಇಲ್ಲ, ಕ್ಷಮೆ ಕೇಳಿಲ್ಲ ಸರ್. ನಿನ್ನೆ ಕೂಡ ಪ್ರತಿಭಟನೆ ಆಗಿದೆ.
ಅವರೇ ಕೊಡ್ತಾರೆ, ಅವರೇ ಡಿಪೆಂಡ್ ಮಾಡ್ತಾರೆ,
ಅದು ನಿಮ್ಮ ನಿಮ್ಮ ಪಕ್ಷದವರು.
ಸರ್
ಅವ್ರು they are capable.
sir.
Yatnal ಅವರು ಮಾಡಿರೋಂತಹದ್ದು.
Yatnal ಅವರು
ಅದಕ್ಕೆ ನಾ ಹಿಂದೆ ಪದೇ ಪದೇ ಹೇಳ್ತಾಯಿದ್ದೆ, ಯಾರೋ ಈಗ ಕೇಂದ್ರದ ಸಚಿವರು ಪ್ರಹ್ಲಾದ್ ಜೋಶಿಯವರಾಗಲಿ ಮತ್ತೊಬ್ಬರು congress ಪಕ್ಷದಲ್ಲಿ congress ಸರ್ಕಾರದಲ್ಲಿ ಭ್ರಷ್ಟಾಚಾರ ಇದೆ ಹಾಗೆ ಹೀಗೆ ಅಂತ ಹೇಳ್ತಿದ್ರಲ್ಲ, ಅದಕ್ಕೆ ಭಾರತೀಯ ಜನತಾ ಪಾರ್ಟಿಯವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡಲಿಕ್ಕೆ ಒಂದಿಷ್ಟು ನೈತಿಕ ಹಕ್ಕಿಲ್ಲ ಅಂತ ಹೇಳ್ತಿದ್ದೆ. ಯಾವ ಕಾರಣ ಸಲುವಾಗಿ ಹೇಳ್ತಿದ್ದೆ? ಇದ್ರ ಸಲುವಾಗಿನೇ ಹೇಳ್ತಿದ್ದೆ. ಈಗ ಅದು ಹೊರಗೆ ಬರ್ತಾ ಇದೆ. ಹೀಗಾದರೂ ಈಗ ಸಿದ್ದರಾಮಯ್ಯನವ್ರ ಸರ್ಕಾರದವರು ಈಗಾಗಲೇ ಒಂದು ಕಮಿಟಿನೂ ನೇಮಕ ಮಾಡಿದ್ದಾರೆ,
ತನಿಖೆ ಮಾಡಲಿಕ್ಕೆ.
ಎನ್ಕ್ವೈರಿ ಕಮಿಟಿ ಫಿಕ್ಸ್ ಮಾಡಿದ್ದಾರೆ. ಅವರು ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ತಾರೆ. ಬಹುಶಃ ಈಗೇನು ಯತ್ನಾಳು ಹೇಳಿದಾರೆ, ಅದ್ರ ಬಗ್ಗೆನೂ ಮಾಹಿತಿ ತೊಗೊಂಡು ಅದ್ರ ಬಗ್ಗೆ ಫರ್ದರ್ ಎನ್ಕ್ವೈರಿ ಆಗೇ ಆಗ್ತದೆ. ಯಾರು ತಪ್ಪು ಮಾಡಿದ್ದಾರೆ ಏನು ತಾನ ಅವ್ರಿಗೆ ಕಠಿಣವಾದಂಥ ಕಾನೂನು ಕ್ರಮ ಆಗಲೇಬೇಕು, ಆಗ್ತದೆ.
ಸರ್, ಯತ್ನಾಳ್ ಅವರು ಆರೋಪ ಮಾಡಿ.